ನಮಸ್ಕಾರ ರೀ, ನೀವು ನೋಡಾಕತ್ತೀರಿ ಕೆ ಕೆ ಟು ನ್ಯೂಸ್, ನಾನು ಶ್ರೀನಿಧಿ.
ತಾಳಿಕೋಟೆ ತಾಲೂಕಿನ ತುಂಬಗಿ ಗ್ರಾಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಿದ ಸಂವಿಧಾನ ಜಾಗೃತಿ ಜಾಥಾ ಸ್ತಬ್ಧ ಚಿತ್ರ ರಥಕ್ಕೆ ಅದ್ಧೂರಿಯ ಸ್ವಾಗತವನ್ನ ಕೋರಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಅನ್ನಪೂರ್ಣ ಚಂದ್ರಶೇಖರ್ ಸಜ್ಜನ್ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ಜಾಥಾ ಮೆರವಣಿಗೆಯಲ್ಲಿ ಕೋಲಾಟ, ಡೊಳ್ಳು, ಶಾಲಾ ವಿದ್ಯಾರ್ಥಿಗಳಿಂದ ಲೇಜಿಮ್ ಹಾಗೂ ಭಿತ್ತಿ ಫಲಕಗಳನ್ನು ಹಿಡಿದುಕೊಂಡು ಗ್ರಾಮದಲ್ಲಿ ಸಂಚರಿಸಿ ಸಂವಿಧಾನದ ಕುರಿತು ಜಾಗೃತಿಯನ್ನ ಮೂಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹರೀಶ್ ಬಸರಿಕಟ್ಟಿ ಅವರು ಮಾತನಾಡಿ, ಸಂವಿಧಾನ ದೇಶದ ಎಲ್ಲ ಭಾರತೀಯರಿಗೂ ಸಂಬಂಧಿಸಿದೆ. ಅದು ನಮ್ಮೆಲ್ಲರಿಗೂ ಸಾರ್ವಜನಿಕವಾಗಿ ಬದುಕುವ ರೀತಿಯನ್ನ ತೋರಿಸಿಕೊಡುತ್ತದೆ. ಇಂತಹ ಶ್ರೇಷ್ಠ ಸಂವಿಧಾನವನ್ನ ನೀಡಿದ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಸ್ಮರಿಸಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ನೋಡಲ್ ಅಧಿಕಾರಿ ಮೋಹನ್ ಜಾಧವ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಉಮೇಶ್ ಲಮಾಣಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಲ್ಲಿಕಾರ್ಜುನ್ ಮಾದರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಗೌತಮ್ ಹರಿಜನ್, ಸರ್ವ ಸದಸ್ಯರು, ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು, ಕನ್ನಡ ಹಾಗೂ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಮತ್ತು ಗಣ್ಯರು ಉಪಸ್ಥಿತರಿದ್ದರು. ವರದಿ ಮಕಾಂದಾರ್ ತಾಳಿಕೋಟಿ, ಕೆಕೆ ಟು ನ್ಯೂಸ್.
ಹದಿನೆಂಟು ದಿನ ಕಾಲಾವಕಾಶ ಹಿಡಿದಿದೆ ಬಂಧುಗಳೇ. ಅಂತಹ ಸುಮಾರು ಮೂರು ವರ್ಷಗಳ ಕಾಲ ಸಂವಿಧಾನವನ್ನು ಬರೀಬೇಕಾದ್ರೆ ಊಟ, ನಿದ್ರೆ, ಹಸಿವು ಇದೆಲ್ಲವನ್ನ ಲೆಕ್ಕಿಸದೆ ಒಂದು ದಿನಕ್ಕೆ ಹದಿನೆಂಟರಿಂದ ಇಪ್ಪತ್ತು ಗಂಟೆಯ ಅವರು ಸಂವಿಧಾನಕ್ಕೋಸ್ಕರ ಮೀಸಲಿಟ್ಟು ಸಂವಿಧಾನವನ್ನು ರಚಿಸಿದ್ದಾರೆ ಬಂಧುಗಳೇ. ಯಾರಿಗೋಸ್ಕರ? ಅದಕ್ಕೆ ಹೇಳ್ತಾ ಇದ್ದೀನಿ ಬಂಧುಗಳೇ, ಈ ಮನಸ್ಥಿತಿ ಚೇಂಜ್ ಆಗಬೇಕಾಗಿದೆ. ರಾಷ್ಟ್ರೀಯ ನಾಯಕರನ್ನ ಒಂದು ಜಾತಿಗೆ ಹೋಲಿಸ್ತಕ್ಕಂತಹ ಮನಸ್ಥಿತಿ ಇವತ್ತು ಚೇಂಜ್ ಆಗಬೇಕಾಗಿದೆ. ಆ ಚೇಂಜ್ ಆಗ್ಬೇಕಂದ್ರೆ ಭಾರತದ ಸಂವಿಧಾನವನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗಿದೆ ಬಂಧುಗಳೇ. ಕೆಲವೊಂದಿಷ್ಟು ಭಾವನೆಗಳು ಬರ್ತವೆ. ಸಂವಿಧಾನ ಈ ದೇಶಕ್ಕಾಗಿ ಕೇವಲ ದಲಿತರಿಗಷ್ಟೇ ಮೀಸಲಾತಿಯನ್ನ ಕೊಟ್ಟಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜಾತಿಯವರಿಗೆ ಮಾತ್ರ ಮೀಸಲಾತಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಬಂಧುಗಳೇ. ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ, ಕೇವಲ ಎಸ್ ಸಿ ಎಸ್ ಟಿ ಜನಾಂಗ ಹದಿನೆಂಟು ಪರ್ಸೆಂಟ್ ಮೀಸಲಾತಿ ಪಡೆದ್ರೆ ಒ ಬಿ ಸಿ ಅವರು ತರ್ಟಿ ಟೂ ಪರ್ಸೆಂಟ್ ಮೀಸಲಾತಿಯನ್ನು ಪಡೀತಾರೆ, ಹತ್ತು ಪರ್ಸೆಂಟ್ ಜಿ ಎಂ ದವರು ಪಡೀತಾರೆ. ಹಾಗಾದ್ರೆ ಸಂವಿಧಾನದ ಮೀಸಲಾತಿ ಎಲ್ಲಾ ಪಡೆದಕ್ಕಂತ ಎಲ್ಲಾ ಜಾತಿಗಳು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತೀಯ ಸಂವಿಧಾನಕ್ಕೆ ಗೌರವವನ್ನ ಕೊಡಲೇಬೇಕಾಗ್ತದೆ ಬಂಧುಗಳೇ. ಇದು ಭಾರತೀಯ ಒಂದು ಸಂಸ್ಕೃತಿ, ದೇಶದ ಪ್ರೇಮ ಇರ್ತಕ್ಕಂತ ಒಬ್ಬ ಮಹಾನಾಯಕನ ಇತಿಹಾಸ ಬಂಧುಗಳೇ. ಸುಮಾರು ವರ್ಷಗಳ ಕಾಲ ಈ ದೇಶದ ಪರಿಸ್ಥಿತಿಯನ್ನು ಮನಗಂಡ ಮೇಲೆ ಹತ್ತೊಂಬತ್ತು ನೂರ ನಲವತ್ತೈದರ ಆಸುಪಾಸು ಎರಡನೇ ಮಹಾಯುದ್ಧ ಆಗ್ತದೆ ಬಂಧುಗಳೇ, ವಿಶ್ವ ಮಹಾಯುದ್ಧ. ಆ ಟೈಮಲ್ಲಿ ಬ್ರಿಟಿಷ್ ರಾಜತಾಂತ್ರಿಕ ವ್ಯವಸ್ಥೆ ಬರಬೇಕು, ಅದಕ್ಕೆ ಬೃಹದಾಕಾರವಾದ ಸಂವಿಧಾನವನ್ನ ರಚಿಸುವುದಕ್ಕೆ ಏರ್ಪಾಡು ಮಾಡ್ಬೇಕಂತ ನಡೆದಾಗ ಎಲ್ಲ ಪ್ರದೇಶಗಳಿಂದ ಸಂವಿಧಾನ ಸಮಿತಿಗೆ ಒಂದೊಂದು ಪ್ರದೇಶದಿಂದ ಆಯ್ಕೆ ಮಾಡ್ಬೇಕಂತ ಯೋಚನೆ ಮಾಡುವಾಗ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.